ಹೇಳಮ್ಮ, ನಿಮ್ಗೇನು ಅನಿಸುತ್ತೆ?
ತುಂಬಾ ಖುಷಿ ಆಗ್ತಾಯಿದೆ. ಅವ್ರ ತಂದೆ ಇರಬೇಕಾಗಿತ್ತು, ತುಂಬಾ ಖುಷಿಪಟ್ಟು ಇದು ಮಾಡೋರು. ಮತ್ತು ನನಗೂ ಖುಷಿ ಆಗ್ತಾಯಿದೆ. ಇಡೀ ಪ್ರಪಂಚವೇ ನನ್ನ ಮಗಂದು ಇದು ನೋಡುತ್ತೆ ಅಂತ ಖುಷಿ ಪಡ್ತೀನಿ.
ಅರುಣ್ ಹತ್ರ ಮಾತಾಡ.
ಅವನು ತುಂಬ ಸಾಧು, ಒಬ್ರು ಬೈದವನಲ್ಲ, ಒಬ್ರು ಇದು ಮಾಡೋನಲ್ಲ, ತುಂಬಾ ಸಾಧು ಮನ್ಸ. ಒಬ್ರಿಗೆ ಎಲ್ಲಿ ನೋವಾಗುತ್ತೇನೋ, ಒಬ್ರಿಗೆ ಇದಾಗುತ್ತೇನೋ ಅನ್ನೋ ಥರ ಇದ್ದಾನೆ.
ಕಂಗ್ರ್ಯಾಚುಲೇಷನ್.
ಕೆಲಸದ ಬಗ್ಗೆ ಕೆಲಸದ ಬಗ್ಗೆ ಅವ್ನ ಕೆಲಸ ಆಯಿತು, ಅವನಾಯಿತು. ಈಗಲೂ ಕೂಡ ಸುಮ್ಮನೆ ಕೂತಿರ್ಬೇಕಲ್ಲ ಅಂತ ಕೆಲಸ ಮಾಡ್ತಿದ್ದಾನೆ ಅಲ್ಲಿ.
ಭಾರಿ ಖುಷಿ. ಇಲ್ಲ ಇಲ್ಲ ಇಲ್ಲ, ಭಾರಿ ಖುಷಿ ಆಯ್ತು. ಎಕ್ಸ್ಟ್ರೀಮ್ಲಿ ಹ್ಯಾಪಿ, ಭಯಂಕರ.
ರಾಮನ ವಿಗ್ರಹ ಫೈನಲ್ ಆಗಿದೆ, ಅವ್ರು ನಿಮ್ಮ ಮಗನ್ನೇ ಅಂತ ಎಷ್ಟು ಖುಷಿ ಇದೆ?
ಹಾಂ ಹಾಂ ಒಂದು ಬಾಲರಾಮನ ಮುಖನೇ, ಬಾಲರಾಮ ಮುಖದ ಥರನೇ, ಸಣ್ಣ ಮಗು ಥರನೇ ಮಾಡಿದ್ದಾನೆ.
ಇಲ್ಲ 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 ಇಲ್ಲ, ಆ ಥರದ ಆ ಥರದ್ದೇನಿಲ್ಲ ಬಿಡಿ.
ಸೊ ಬಂದ ತಕ್ಷಣ ತೋರಿಸ್ತಾ ಲ್ಯಾಪ್ಟಾಪಲ್ಲಿ, ತುಂಬಾ ಚೆನ್ನಾಗಿ ಬಂದಿದೆ.
ನಮ್ಗೆ ಅಲ್ಲಿ ರಾಮ್ಲಲ್ಲಾ ಟ್ರಸ್ಟಿ ಕಾಲ್ ಮಾಡಿ ಏನೋ ಮಾತಾಡಿದ್ದಾರೆ.
ಅದಕ್ಕೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ?
ಅಯ್ಯೋ, ಆರು ತಿಂಗಳಿಂದ ಕಷ್ಟಪಟ್ಟಿದ್ದಾನೆ.
ನಮ್ಮಲ್ಲಿ ಈಗ ತಾನೇ ಜಸ್ಟ್ ಲೈನ್ ತಗೊಂಡಿದ್ದಾರೆ, ಫೋನ ಲೈನು.
ಈಗ ಏನು ಯಾವ ಥರ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ ನಿಮ್ಮ
ಶುಕ್ರವಾರ ವೋಟಿಂಗ್ ಎಲ್ಲ ಆಗಿದೆ
ಅವನು ಒಂದು ಗಂಟೆ ರಾತ್ರಿ ಅನ್ನಂಗಿಲ್ಲ, ಎರಡು ಗಂಟೆ ರಾತ್ರಿ, ಅವ್ನಿಗೆ ಯಾವಾಗ ಖುಷಿ ಅನಿಸುತ್ತೆ ಅವಾಗ ಹೋಗಿ ಎಲ್ಲ ಮಾಡಿದ್ದಾನೆ.
ನಮಗೆ ನಿಮ್ಗೆ ಹೇಳವ್ರೆ ಅಂತಾನೆ ಮಾಹಿತಿ ಅವ್ರು ಅವ್ರು ನಮ್ಗೆ
ನಿಮ್ಗೆ ಎಷ್ಟು ಸಂತೋಷ ಆಗಿದೆ?
ನಮಗೆ ತುಂಬ ಸಂತೋಷ ಆಗ್ತಾಯಿದೆ ಕಣಪ್ಪ.
ಕೊಟ್ಟಿದ್ದು. ಏನೋ ನಿಮ್ಗೆ ಯಾವಾಗ
ಹಾಂ, ಮಗನಾಗಿ ಈ ಥರ ನಮ್ಮ ಮಗನ
ಮಗನಾಗಿ ಈ ಥರ
ಹೇಳ್ತಾರ ಅದೇ ನಮ್ಗೆ ಅಂತ ಅಂದ್ರೆ ನಮಗೆ ನಿಮ್ಮ
ಗೆದ್ದಿದ್ದೀನಲ್ಲ,
ಮಾಡಿದ್ದಾನೆ, ಇಡೀ ಪ್ರಪಂಚವೇ ನೋಡ್ತಾ ಇದೆ.
ಹತ್ರ ಇರೋ ಫೋಟೋ ಇಂಪಾರ್ಟೆಂಟ್.
ಐನೂರು ವರ್ಷದಲ್ಲಿ ಇಲ್ದಿದ್ದು ಬಾ ರಾಮ ಇವತ್ತು ಬಂದು ಅವನ ಕೈಲಿ ಮಾಡಿಸ್ಕೊಂಡು ಕೂತಿದ್ದಾನೆ ಅಂದರೆ ತುಂಬ ಸಂತೋಷ ಆಗ್ತಾಯಿದೆ.
ಅಲ್ಲ, ನಿಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ, ನಿಮ್ಗೆ ಕೊಟ್ಟಿಲ್ಲ, ಅದಕ್ಕೆ ನಾನು ನಿಮ್ ಫ್ಯಾಮಿಲಿ ಮಾತಾಡ್ತಾ ಇದೀವಿ. ನೀವು ಅಧಿಕೃತವಾಗಿ ತಗೊಳ್ಳಿ,
ಅದು ನಮ್ಮ ಕನ್ನಡಕ್ಕೆ
ಹ್ಞೂ, ಕನ್ನಡಕ್ಕೆ ಇಡೀ ಇದಕ್ಕೇ ಕನ್ನಡಕ್ಕೆ ಸಂತೋಷ ಆಗ್ತಾಯಿದೆ ಕಣಪ್ಪ.
ತಗೊಂಡು ಸ್ಟೇಟ್ಮೆಂಟ್ ಮಾಡಿ. ಆಮೇಲೆ ಸರ್ ಪ್ಲೀಸ್ ಸಾಧ್ಯ
ಕನ್ನಡ
ಪ್ರಧಾನಿಯವರು ನಿಮ್ಮ ಮಗನ ಕೆಲಸನೂ ಒಂದು ಮೆಚ್ಚಿ ಮುಂಚೆ ಎಲ್ಲ
ಆದ್ರೆ ಶೇರ್ ಮಾಡ್ಬೋದು ಅಂತ ಹೇಳಿದ್ರೆ ದಯವಿಟ್ಟು ಬಾ ರಾಮ್ಲಾಲನ ಮೂರ್ತಿಗೂ ಶೇರ್ ಮಾಡ್ಬಿಡಿ ಸರ್.
ಹ್ಞೂ, ಅದು ಆ ಶಂಕರಾಚಾರ್ಯರು ನೋಡಿದಾಗ್ಲೇ ಅವರು ತುಂಬಾ ಖುಷಿಪಟ್ಟರು ಇವರು ಮೋದಿಯವರು.
ರಾಮ್ಲಾಲ ಮೂರ್ತಿ.
ಮತ್ತು ಸುಭಾಷ್ ಚಂದ್ರ ಬೋಸ್ ಮಾಡಿದಾಗಲೂ ಹೋಗಿದ್ದೆ, ಅದನ್ನು ನೋಡಿ ಖುಷಿಪಟ್ಟರು.
ಹಾ ಸರಿ, ಅದೇ ಅದೇ ಪ್ರೈಮ್ ಪ್ರೈಮ್ ಮಿನಿಸ್ಟರ್ ಇನ್ನೇನು ಟ್ವೀಟ್ ಮಾಡ್ಬೋದು, ನೋಡುವ.
ಮತ್ತು ಇಲ್ಲಿ ಜಯ ಚಾಮರಾಜ ಒಡೆಯರ್ ಮಾಡುವಾಗ ಎಂಥ ಮಗನೇ ಎತ್ತೀರ, ನನ್ನ ಹೆಸರು ಸರಸ್ವತಿ ಅಂದರೆ ಸರಸ್ವತಿ ಪುತ್ರನೇ ಎತ್ತಿದೆ ಕಣಮ್ಮ ಚೆನ್ನಾಗಿ ಅಂತಂದರು ಕೆಲವರು.
ಅದಕ್ಕೆ ವೆಯ್ಟ್ ಮಾಡ್ತಾರೆ ನಾವು ಟ್ವೀಟ್ಗೆ ಕಾಯ್ತಾ ಇದೀವಿ. ತ್ರೀ ಓ ಕ್ಲಾಕ್ ಅಂತ ಹೇಳಿದ್ದಾರೆ ಪ್ರೈಮ್ ಮಿನಿಸ್ಟರ್ ಆಫೀಸಲ್ಲಿ, ನೋಡುವ ಸರ್. ಶೋರ್ ಶೋರ್.
ಒಟ್ಟಾರೆ ಇಷ್ಟು ನಿಮ್ಮ ಖುಷಿನ ವ್ಯಕ್ತಪಡಿಸೋದಾದ್ರೆ ಅವರ ಸಾಧನೆ ಒಟ್ಟಾರೆ ಹೇಳೋದಾದ್ರೆ
ಏಯ್ ಅದ್ಭುತ ಸರ್. ನೀವೇ ನಾವು ನಿಮ್ಮ ಎದುರು ನೋಡ್ತಿದೀವಿ ಸರ್. ಹೊಸ ವರ್ಷಕ್ಕೆ ಗಿಫ್ಟ್ ಏನು, ಇಡೀ ಪ್ರಪಂಚಕ್ಕೆ ದೊಡ್ಡ ಗಿಫ್ಟ್ ಇದು.
ಅವನ ಸಾಧನೆ ಹೇಳಕ್ಕೆ ತೀರ್ದು. ಆರು ತಿಂಗಳು ಆರು ತಿಂಗಳು Subhash Chandra Bose ಮಾಡುವಾಗ ತುಂಬಾ ಕಷ್ಟಪಟ್ಟಿದ್ದಾನೆ, ಅಲ್ಲಿ ಇಲ್ಲೂ ಕಷ್ಟಪಟ್ಟಿದ್ದಾನೆ.
Thank you thank you. ನಾನು ನಿಮ್ಗೆ ತುಂಬ ಇರ್ಲಿ ಇರ್ಲಿ ಆಯ್ತು. ನಾನು ತುಂಬಾ ಕಾಲ್ ಮಾಡಿದೆ, ನಾನು ಒಂದ್ ಏಳು ಕಾಲ್ ಮಾಡಿದ್ದೀನಿ, ಮೆಸೇಜ್ ಮಾಡಿದ್ದೀನಿ.
ಮಗು ಬಿಟ್ಬಿಟ್ಟು, ಸಣ್ಣ ಮಗು ಬಿಟ್ಬಿಟ್ಟು ಅವ್ನ ಅಜ್ಜಿ ಹಾಕೋದೇ ನೋಡಿಲ್ಲ ಅವನ ಮಗುನ.
ಅಡ್ಡಿನೇ ಇಲ್ಲ ಅಡ್ಡಿನೇ ಇಲ್ಲ, ಒಳ್ಳೇದಾಯ್ತು.
ಹಂಗೆ ಇದ್ರ ಬಗ್ಗೆನೇ ಅವ್ನಿಗೆ ಇದೇ ಇಲ್ಲ.
ಆಯ್ತು, thank you.
ಹಿಂಗೆ ಹಿಂಗೆ ಕಣೋ ಹಿಂಗೆ ಕಣೋ ಅಮ್ಮ ನೋಡೋಕ್ಕಾಯ್ತಿಲ್ಲ, ನಾನು ಇದ್ರ ಬಗ್ಗೆ ನಾನು ಸ್ಟಡಿ ಮಾಡ್ತಿದ್ದೀನಿ ಅಂದ್ಬಿಟ್ಟು ಅದನ್ನೇ ನೋಡೋನು.
ಅವರು ಸ್ವಲ್ಪ ಭಯ ಪಡ್ತಾರೆ ಅಂದ್ರೆ ಅಂದ್ರೆ ಏನಕ್ಕೆ ಅಂತ ಅಂದ್ರೆ ನೀವು
ಹೇಳಿ, ನಾಳೆಯಿಂದ ಇಡೀ ದೇಶ ನಿಮ್ಮ ಮಗನೂ ಒಂದು
ಇಡೀ ಪ್ರ ಇಡೀ ದೇಶವೇ ನೋಡ್ತಾ ಇದೆ ಬಿಡಿ, ಇಡೀ ಪ್ರಪಂಚನೇ ನೋಡ್ತಿದೆ.
ಮಾಡ್ಕೊಂಡು ಸಂದರ್ಭದಲ್ಲಿ ಇದು ಮಾಡಿ ಬಿಂಬಿಸ್ತಾರೆ ಅಂತ ಹೇಳಿ, ಬಟ್ ಅವರು ಟ್ವೀಟ್ ಮಾಡ್ತಾರೆ ತ್ರೀ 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 ಓ ಕ್ಲಾಕ್.
ಸುಮ್ಮನೆ ರಮ್ಮ ಇದು ಮಾಡಬೇಡ, ನನ್ನ ಬಗ್ಗೆ ಯೋಚನೆ ಮಾಡಬೇಡ ಅಂತ ಹೇಳ್ತ ಹೇಳ್ತಿದ್ದ.
ನಿಮ್ಮ ಮಗನ ಈ ಕೆಲಸ ಆಯ್ಕೆ ಮಾಡ್ಕೊಂಡಾಗ ನಿಮ್ಗೆ ಎಷ್ಟು ಖುಷಿ ಇತ್ತು ಅಥವಾ ನಿಮ್ಗೆ ಏನು ನೋವಿತ್ತು?
ಹಾ, ನಮ್ದೆಲ್ಲ ಅವ್ರು ಟ್ವೀಟ್ ಮಾಡೋದ್ರಲ್ಲ
ಬೇರೆ ಏನಾದ್ರು ಮಾಡಬೇಕಿತ್ತು?
ತಲೆ ಕೆಡಿಸ್ಕೊಬೇಡ ಮೇಡಮ್. ನಮ್ಗೆ ಈಗ ಮೊನ್ನೆ ನಾವು ಅವ್ರದ್ದು ಒಂದು ಚಿಟ್ ಮಾಡಿದ್ದು, ಮೂರು ಮೂರುವರೆ ಲಕ್ಷ ತೋರಿಸ್ತೀವಿ.
ಇಲ್ಲ, ಏನು ಕ ಆ ಥರ ಏನಿಲ್ಲ. ಅಂದರೆ ಅವ್ರ ತಾತ ಮತ್ತು ಅವ್ರ ಅಪ್ಪ ಅವ್ರದ್ದು ಆಶೀರ್ವಾದಗಳು, ಹಿರೀಕ್ರ ಆಶೀರ್ವಾದ, ದೇವ್ರ ಆಶೀರ್ವಾದ ಎಲ್ಲನೂ ಅವನಿಗಿದೆ.
ಹಲೋ, ರಿಸೀವ್ ಮಾಡ್ತಿಲ್ಲ ಅಕ್ಕ, ಒಂದ್ ಎರಡು ನಿಮಿಷ ಮತ್ತೆ ಮಾಡ್ತೀನಿ.
ಅವ್ರಿದ್ರೆ ಇನ್ನೂ ಖುಷಿ ಪಡೋರು.
ಇನ್ನೂ ಖುಷಿ ಪಡೋರು ಅವ್ರ ತಂದೆ, ಅವ್ರ ತಾತ.
ಹಾ, ಒಳ್ಳೇದಾಯ್ತು, ಆಯ್ತು, thank you.
ಅಯ್ಯೋ, ಅಷ್ಟಿಷ್ಟು ಖುಷಿ ಅಲ್ಲ.
ನಿಮ್ಮ ಹೆಸರು ನಿಮ್ಮ ಹೆಸರು
ಸರಸ್ವತಿ.
ಅದು ನಮಗಂತೂ ಮಾತಂತೂ ಬರ್ತಾನೆ ಇಲ್ಲ, ಸಂತೋಷ ಆಗ್ತಾ ಇದೆ, ಪ್ರೌಡು ಆಗ್ತಾ ಇದೆ. ನಮಗೆ ತುಂಬ ಹೆಮ್ಮೆಯ ವಿಷಯ ಇದು. ನಮಗೆ ನಮಗೆ ಫುಲ್ಲು ಒಂಥರ ಜೀವನ ಸಾರ್ಥಕ ಮಾಡಿಸ್ಬಿಟ್ರು.
ಈಗ ಸೆಲೆಕ್ಟ್ ಆಗಿದೆ ಅಂತ ಅನ್ ಅಂತಿದ್ದಾಗೆ ನಿಮ್ಮದಲ್ಲಿ ಅಂತ ಖುಷಿ ಎಷ್ಟು ಮೇಡಮ್?
ಖುಷಿ ಅಂತೂ ಆಯಿತು, ಕನ್ಫ್ಯೂಷನ್ ಆಯಿತು. ಮತ್ತು ಇದು ಏ ನಮಗೆ ಹಸ್ಬೆಂಡೇ ಹೇಳಿಲ್ಲ, ಮೀಡಿಯಾದಿಂದ ನ್ಯೂಸ್ ಬರ್ತಾ ಇದೆ, ಸತ್ಯನಾ ಏನು ಅಂತ ಕ್ರಾಸ್ ಚೆಕ್ ಮಾಡ್ಲಿಕ್ಕೆ ಅವ್ರ ಫೋನ್ ಮಾಡ್ತಿದ್ರೆ ಅವ್ರ ಫೋನ್ ಬ್ಯುಸಿ ಇತ್ತು. ಆಮೇಲೆ ಸಿಕ್ಕಿದಾಗ ಅವ್ರಿಗೂ ಗೊತ್ತಿದ್ದಿಲ್ಲ ಈ ವಿಷಯ. ಅದು ಆ ಥರ ಇರುವಾಗ ನ ಕನ್ಫ್ಯೂಷನಲ್ಲಿತ್ತು. ಮತ್ತು
ಅವ್ರ ಸಾಧನೆ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ ಮೇಡಮ್? ಒಬ್ಬ ಹೆಂಡತಿಯಾಗಿ
ಸಾಧನೆಯಲ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ಅವ್ರ ಕೆಲ್ಸಕ್ಕೆ ಕೊಡ್ತಾರೆ. ಮತ್ತು ಅವ್ರದ್ದು ಸ್ಟ ರಿಸರ್ಚು ಸ್ಟಡೀಸ್ ಎಲ್ಲ ಪ್ರತಿಯೊಂದು ವಿಗ್ರಹ ಮಾಡುವಾಗ ತುಂಬ ಟೈಮ್ ಕೊಡ್ತಾರೆ. ಮತ್ತು ಯಾ ಕೆಲಸದಕ್ಕೆ ಯಾವ ರೀತಿಯೂ ಮೋಸ ಮಾಡೋದಿಲ್ಲ. ಅವ್ರದ್ದು ಡೆಡಿಕೇಶನ್ ಆಗಲಿ, ಆ ದೇವರು ಕಾಣಿಸೋವರೆಗೂ ದೇ ಆ ದೇವರು ವಿಗ್ರಹ ಕೆತ್ತುತ್ತಾರೆ ಅವರು.
ಈಗ ಇಡೀ ದೇಶನೇ ಮ- ಮೆಚ್ಚುವಂಥ ಕೆಲಸ ಆಗಿದೆ, ಅದ್ರ ಬಗ್ಗೆ ಹೆಂಡತಿಯಾಗಿ ಏನು ಹೇಳ್ತೀರಿ?
ತುಂಬ ಪ್ರೌಢ, ತುಂಬ ಹೆಮ್ಮೆ, ತುಂಬ I mean ಹೇಳ್ಕೊಳ್ಳಿಕ್ಕೆ ಆಗದಿರೋಷ್ಟು ಸಂತೋಷ ಆಗ್ತಾ ಇದೆ.
ಇದು ಉದ್ಘಾಟನೆಗೆ ಏನಾದ್ರು ಹೋಗ್ತೀರಾ?
ನಮ್ಗೆ ಇನ್ವಿಟೇಷನ್ ಇಲ್ಲ, ಅರುಣ್ ಅವ್ರಿಗಿದೆ. ಬಟ್ ಅದು ಆಗ್ತಿದ್ದಂಗೆ ಆಪರ್ಚುನಿಟಿ ಸಿಕ್ದಂಗೆ ಹೋಗ್ತೀವಿ ನಾವು.
ಇದಕ್ಕೋಸ್ಕರ ಇದಕ್ಕೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ?
ನಿಮ್ಮ ಹೆಸರು?
ತುಂಬ ಕಷ್ಟಪಟ್ಟಿದ್ದಾರೆ. ನಮ್ಮ ಆರು ತಿಂಗಳು ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡಿದ್ದಾರೆ. ಮತ್ತು ಎಲ್ಲ ಥರನೂ ರಿಸರ್ಚ್ ಮಾಡಿದ್ದಾರೆ.
ಪ್ರಪಂಚದಲ್ಲೇ ಯಾರಿಗೂ ಆ ಥರ ಖುಷಿ ಸಿಕ್ಕಿಲ್ಲ, ನಮ್ಗೆ ಅಷ್ಟು ಖುಷಿ ಮತ್ತು ಹೆಮ್ಮೆ ಆಗಿದೆ.
ನಿಮ್ಮ ತಮ್ಮವರ ಸಾಧನೆ ಬಗ್ಗೆ ಏನು ಹೇಳ್ತೀರಿ?
ಅವನು ಚಿಕ್ಕ ಹುಡುಗಯಿಂದನೂ ನಮ್ಮ ತಾಯಿಯವ್ರಿಗೇನು ಅಂತ ಅಂದರೆ ಎಲ್ಲರೂ ಹಿಂಗೆ ಕ ಇದು ಕೆತ್ತನೆ ಕೆಲಸನೇ ಆಗೋಯ್ತು, ಯಾರೂ ಕೆಲ್ಸಕ್ಕೆ ಹೋಗ್ತಿಲ್ಲ, ನಮ್ಮ ಮನೆಯಿಂದ ಇಂಜಿನಿಯರ್ ಡಾಕ್ಟರ್ಸ್ ಯಾರೂ ಓದಲಿಲ್ಲ ಅಂತ ಹೇಳೋರು. ಅವನು ಡಿಗ್ರಿ ಮಾಡಿ ಎಮ್ ಬಿ ಎ ಮಾಡ್ದ. ಆದರೆ ಚಿಕ್ಕ ಹುಡ್ಗನಿಂದನೂ ಕಾಲೇಜ್ಗೆ ಹೋಗಿ ಬಂದು ಮತ್ತೆ ಮನೇಲೂ ವಿಗ್ರಹಗಳು ಮಾಡೋದು, ಸಣ್ಣ ಕೆಲಸ ಮಾಡೋದು, ನಮ್ಮ ತಂಜೆ ತಂದೆ ಜೊತೆ ಕೆಲಸ ಮಾಡೋದು ಹಾಗೆ ಮಾಡ್ತಾಯಿದ್ದ. ಅವನಿಗೆ ಎಮ್ ಬಿ ಎ ಆದಮೇಲೆ ಅವನು ಯಾ ಇದು ಕೆಲಸಕ್ಕಿಂತ ಇದೇ ಒಲವು ಅವನಿಗೆ. ಅಲ್ಲಿ ಕೂತ್ಕೊಂಡು ಬೆಳಗ್ಗೆಯಿಂದ ಸಂಜೆ ತನಕ ಅವನಿಗೇನು ಇದೇನು ಅಂತ ಅನ್ಸೋದು. ಇಲ್ಲಿ ಇಲ್ಲಿ ಮಾಡಿದಾಗ ಅವ್ನು ತುಂಬ ಖುಷಿಯಾಗಿರ್ತಿದ್ದ.
ಅವ್ರಿಗೆ ಆಸೆ ಇತ್ತಾ ನಾನು ಅಲ್ಲಿ ಹೋಗ್ತೀನಿ ಅಂತ?
ವಿಗ್ರಹ ಹಾಂ
ಆಸೆ ಇತ್ತಾ?
ಅವನಿಗೆ ಆಸೆ ಇದ್ದಕ್ಕಿಂತ ಅವನು ಚಿಕ್ಕ ಹುಡುಗನಿಂದನೂ ಡ್ರಾಯಿಂಗ್ ಎಲ್ಲ ಕನಸು.
ಕನಸುಗಳು ಸರ್ ಅವ್ನಿಗೆ, ಕನಸುಗಳು ಅವ್ರದ್ದು ಒಂದು ಕನಸು
ಚಿಕ್ಕ ಹುಡುಗಯಿಂದನೂ ಪೇಂಟಿಂಗ್ಸು ಡ್ರಾಯಿಂಗ್ಸು ಎಲ್ಲ ಮಾಡುವ. ಒಂದ್ಸಲ ಶಾಲೆಯಲ್ಲಿ ಏನಾಗಿತ್ತು, ಪಾಠ ಮಾಡ್ತಿದ್ರೆ ಅವ್ರು ಟೀಚರ್ನೇ ಡ್ರಾ ಮಾಡಿಬಿಟ್ಟಿದ್ದಾರೆ. ಪೇರೆಂಟ್ಸ್ನ ಕರೆಸಿ ನೋಡಿ ಪಾಠಕ್ಕೆ.
ಅಲ್ಲ, ಅಯೋಧ್ಯೆಯಲ್ಲಿ ನಾನು ಕಲ್ಲು ಕೆತ್ತನೆ ಮಾಡ್ತೀನಿ ಅಂದಾಗ ಅವ್ರ ಕನ್ಸಿತ್ತ?
ಸರ್.
ಇಲ್ಲ ಇಲ್ಲ ಇಲ್ಲ,
ಅವ್ರಿಗೆ ತುಂಬಾ ಕಾನ್ಫಿಡೆನ್ಸ್ ಬಂದಿತ್ತು ಯಾವಾಗ ಅಂತಂದ್ರೆ
ಹಾಂ
ಹೇಳಿ ಮೇಡಮ್, ಹೇಳಿ ಮೇಡಮ್.
ಏ ಅವನಿಗೆ ಅದು ಅಯೋಧ್ಯೆ ರಾಮನ್ ಕೊಡ್ತಾರೆ ಅಂತ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಗೊತ್ತಿರಲಿಲ್ಲ ಅನ್ಸುತ್ತೆ ಅವನಿಗೂ ಇದು ಸಿಕ್ಕಿದೆ ಅಂತ. ಆದರೆ ಒಂದು ಅವ್ನು ಮಾಡಿದ ಶಂಕರಾಚಾರ್ಯರು ಇರ್ಬೋದು, ಆಮೇಲಿಂದ
ಕಾನ್ಫಿಡೆನ್ಸ್ ಇತ್ತು
ಇಂಡಿಯಾ ಗೇಟಲ್ಲಿ ಸುಭಾಷ್ ಚಂದ್ರ ಬೋಸ್ ಅವ್ರು ಮಾಡಿರೋದು ಸ್ಟ್ಯಾಚು ಇರ್ಬೋದಕ್ಕಿತ್ತು. ಅದೆಲ್ಲ ಮಾಡಿ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಇತ್ತು ಅಂತ ಅನಿಸುತ್ತೆ.
ಮೇಡಮ್, ಈಗ ನಿಮ್ಮ ತಮ್ಮವ್ರದ್ದೇ ಸೆಲೆಕ್ಟ್ ಆಗಿದೆ, ಬಗ್ಗೆ ಎಷ್ಟು ಖುಷಿ ಇದೆ ಮೇಡಮ್?
ಹಾಂ ಹಾಂ, ನಮ್ಮ ಇಡೀ ಕುಟುಂಬದವರು ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ.
ಅದ್ರ ಅದ್ರ ಇನಾಗ್ರೇಷನ್ಗೆ ಅದ್ರ ಇನಾಗ್ರೇಷನ್ಗೆ ನೀವು ಎಲ್ಲ ಹೋಗ್ತೀರಾ?
ನಾವು ಖುಷಿಯಾಗಿದ್ದೀವಿ.
ರಾಮನ್ನ ನೋಡಬೇಕು ಅನ್ನೋ ಆಸೆ ಎಷ್ಟಿದೆ?
ರಾಮನ ಆಸೆ ನೋಡಬೇಕು ಅನ್ನೋ ಆಸೆ ಇದೆ, ಆದರೆ ಗೊತ್ತಿಲ್ಲ, ನೋಡಬೇಕು. ಈಗ ತುಂಬ ರಶ್ ಇದೆ ಅಂತ ಹೇಳ್ತಿದ್ದ ಅವನು, ಯಾರೂ ಬರೋಕ್ಕಾಗಲ್ಲ, ಇವನ್ ಅವರ ಮಿಸ್ಸಸ್ಸು ಹೋಗಿಲ್ಲ. ಏನಾರ ಇದು ಚಾನ್ಸ್ ಸಿಕ್ಕಿದ್ರೆ ಹೋಗೇ ಹೋಗ್ತೀವಿ.
ಅಮ್ಮನ ಈ ಸಾಧನೆ ಬಗ್ಗೆ ಎಷ್ಟು ಏನು ಹೇಳ್ಬೋದು, ಏನು ಹೇಳ್ತೀರಾ?
ಹ್ಞೂ, ಅದೇ ದೇವ್ರ ಹತ್ರ ಕೇಳ್ಕೊಂಡು ಬಂದಿದ್ದೀವಿ ಅಂತ ಅನಿಸುತ್ತೆ.
ನಿಮ್ಮ ಹೆಸರು?
ಆ ಚೇತನ ಅಂತ.
ನಿಮ್ಮ ಹೆಸರು?